ಮಾಡಲಿದ್ದಾರೆ ನಿಖಿಲ್ ಕುಮಾರ್ ಸ್ವಾಮಿ ಅವರು. ದಯಮಾಡಿ ನಿಧಾನವಾಗಿ ಕಾರ್ಯಕರ್ತರುಗಳು ಜೈಕರ್ ಹಾಕೊಂಡು ಈ ಪ್ರತಿಭಟನೆ ನೇತೃತ್ವ ವಹಿಸಿರುವಂತಹ ನಿಖಿಲ್ ಕುಮಾರ್ ಸ್ವಾಮಿ ಅವರು ಈಗ ತಾನೇ ಸೀಗೆ ಬೈಗಿಲ್ ಬಿಟ್ಟಿರ್ತಾರೆ.
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಹೊಳೆಹೊನ್ನೂರು ಗ್ರಾಮಾಂತರ ಶಾಸಕಿಯಾದಂಥ ಶಾಂತಪುರ ಭಾಗವಹಿಸುತ್ತಾರೆ. ತಮ್ಮ ಕಾರ್ಯಕರ್ತರು ದಯಮಾಡಿ ಮುಂದೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಶಾರದಾ ಪುರ ನಾಯಕರಿಗೆ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದಿಸುತ್ತೇನೆ. ಹಾಗೂ ರಾಜ್ಯದ ನಿಖಿಲ್ ಕುಮಾರ್ ಸ್ವಾಮಿ ಅವರು ಈ ಪ್ರತಿಭಟನೆ ನೇತೃತ್ವ ವಹಿಸಿ ರಂಗಪ್ಪ ಸರ್ಕಲ್ ಬಂದು ಭಾಗವಹಿಸಿದ್ದಾರೆ. ಕೆಲವೇ ಕ್ಷಣದಲ್ಲಿ ತಮ್ಮೆಲ್ಲ ಕಾರ್ಯಕರ್ತರು ಭಾಗವಹಿಸಬೇಕು.
ಏತಕ್ಕಾಗಿ ಹೋರಾಟ? ಉಳಿಸಿ ಉಳಿಸಿ, ತೊಲಗಲಿ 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 ತೊಲಗಲಿ. ಬಲೋ ಭಾರತ್ ಮಾತಾ ಕಿ. ನಮ್ಮ ಹೋರಾಟಕ್ಕೆ ಉಳಿಸಿ ಉಳಿಸಿ, ತೊಲಗಲಿ ತೊಲಗಲಿ.
ಇದೆ. ಅದರಿಂದ ನಾವು ಮತ್ತೆ ಒಂದು ವೇಳೆ ಇದು ಆಗದೆ ಇದ್ದರೆ ಇದು ಇವತ್ತಿಗೆ ನಿಲ್ಲೋದಿಲ್ಲ. ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಜೆಡಿಎಸ್ ಇಂದ, ನಾವು ಬಿಡೋದಿಲ್ಲ. ಮತ್ತೆ ಮಾಡಬೇಕು ಅಂತ ಕೇಳ್ಕೊಂತ ಶಾಸಕರು ರಾಜೀನಾಮೆ ಕೊಡಬೇಕು ಕೆಲಸ ಮುಂದೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತೀವಿ.
ಕಾಳಜಿ, ನಮ್ಮ ನಾಡಿನ ನದಿ ಮೂಲಗಳನ್ನ ಉಳಿಸಬೇಕು, ನಮ್ಮ ರೈತರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿನ್ನೆ ದಿನ ಸುದೀರ್ಘವಾಗಿ ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದಾದ್ರೆ, ಬಹುಶಃ ಅಂತ ಒಬ್ಬ ವ್ಯಕ್ತಿ ಮತ್ತೆ ಈ ದೇಶದಲ್ಲಿ ಜನಿಸಲಿಕ್ಕೆ ಸಾಧ್ಯ ಇಲ್ಲ. ಅವರ ಒಂದು ಮಾರ್ಗದರ್ಶನದ ಅಡಿ ಹೋರಾಟ ಅಂತಕ್ಕಂಥದ್ದು ಜನತಾದಳ ಪಕ್ಷಕ್ಕೆ ಹೊಸದೇನಲ್ಲ. ಈ ಭಾಗದ ಶಾಸಕರಿಗೆ ಈ ವೇದಿಕೆ ಮೂಲಕ, ಈ ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ಲಿಕ್ಕೆ ನಿಮ್ಮ ಈ ದೌರ್ಜನ್ಯ ದಬ್ಬಾಳಿಕೆ ಬಹಳ ದಿನ ನಡೆಯೋದಿಲ್ಲ. ಇವತ್ತು ನಿಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ಯಾವ ರೀತಿ ನೀವು ತಾಲೂಕಿನ ಜನತೆಯ ಒಂದು ಅಭಿವೃದ್ಧಿಗೆ ನೀವು ಇಡಬೇಕಾದಂತ ನಿಮ್ಮ ಸಮಯವನ್ನ ಈಗ ತಾನೇ ಮಾತನಾಡ್ತಾ ಇದ್ರು, ಹಲವಾರು ಜನ ಗಣ್ಯರು ಹೇಳ್ತಾ ಇದ್ರು, ಇವತ್ತು ಯಾವ ರೀತಿ ಭದ್ರಾವತಿಯಲ್ಲಿ ಇಸ್ಪೀಟ್ ತಂದೆ, ಮರಳಿನ ಮಾಫಿಯಾ, ಇವತ್ತು ಮಟ್ಕ ಮಾಫಿಯಾ ಇರ್ಬೋದು, ಅದೇ ರೀತಿ ಯುವಕರಿಗೆ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡುವ ಮೂಲಕ ದಾರಿಯನ್ನ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಈ ಶಾಸಕರು, ಬಹುಶಃ ನಾನು ಸಾಕಷ್ಟು ಬಾರಿ ಕೇಳಿದ್ದೇನೆ ಅವರ ಸುಪುತ್ರರ ನಡವಳಿಕೆಗಳು ಯಾವ ರೀತಿ ಇವತ್ತು ಶಾಸಕರ ಕುಟುಂಬಸ್ಥರು ಮತ ಹಾಕಿರ್ತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಈ ತಾಲೂಕಿನ ಜನತೆ, ಆದ್ರೆ ಶಾಸಕರ ಒಂದು ಕುಟುಂಬಸ್ಥರಿಗೂ ಕೂಡ ಇವತ್ತು ಅಧಿಕಾರಿಗಳು ತಲೆಬಾಗಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥದ್ದಾದ್ರೆ ಇದು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಭದ್ರಾವತಿಯಲ್ಲಿ ನಿರ್ಮಾಣ ಆಗಿದೆ.